ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳು ಹಲವಾರು ವಿಡಿಯೋಗಳು ನೀವನ್ನು ನೋಡಿರ್ಬೋದು. ನಿದ್ರೆಗೆ ಸಂಬಂಧಿಸಿದಾಗಿರ್ಬೋದು, ಹಸಿವು, ರಕ್ತ ಪರಿಚಲನೆ, ಹೃದಯ ಮುಂತಾದ ವಿಚಾರಗಳ ಬಗ್ಗೆ ನಾನು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ತಲೆನೋವು ಅನ್ನೋದು ಮೈಗ್ರೇನ್ ತಲೆನೋವು ನಿಮ್ಗೆ ಗೊತ್ತಿರ್ಬೋದು, ತುಂಬ ತೊಂದರೆ ಕೊಡುವಂಥದ್ದು. ಅದರಲ್ಲೂ ಹೆಂಗಸರಿಗೆ ಮೈಗ್ರೇನ್ ಎಂಬುದು ಒಂದು ಬಿಡದ ಸಮಸ್ಯೆಯಾಗಿ ಕಾಡ್ತಾ ಇದೆ. ಅಂತಹ ಸಮಸ್ಯೆಗೆ ಹಲವಾರು ರೀತಿಯಲ್ಲಿ ನೋವು ನಿವಾರಕ ಔಷಧಿಗಳನ್ನು ತಗೊಂಡ್ರೂ ಅದು ಗುಣವಾಗುವುದೇ ಇಲ್ಲ. ಅದಕ್ಕೆ ನಾವು ನಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಾವು ಏನು ಮಾಡ್ಬೋದು, ಹೇಗೆ ನಾವು ಅಂಥ ಸಮಸ್ಯೆಯಿಂದ ಪಾರಾಗಿ ಸಂತೋಷವಾಗಿ ಜೀವನ ಮಾಡಲು ಸಾಧ್ಯ. ಮೈಗ್ರೇನ್ ಎನ್ನುವುದು ನಮ್ಮ ತಲೆಯನ್ನು ಎರಡು ಕಡೆ ನೋಡಿ, ಇಲ್ಲಿ ಎರಡು ಕಡೆ ತುಂಬಾ ಸಿಡಿಯುವಂತಹ ನೋವು. ಅಂತಹ ಸಿಡಿಯುವಂಥ ನೋವು ಬರೋದು ಮಹಿಳೆಯರಿಗೆ ಸಾಮಾನ್ಯವಾಗಿ ಅವರ ಮೆನ್ಸಸ್ ಟೈಮಲ್ಲೂ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಇನ್ನು ಕೆಲವರಿಗೆ ಸಾಮಾನ್ಯವಾಗಿ ಯಾವಾಗಲೂ ಕಾಣಿಸಿಕೊಳ್ಳುವಂತಹ ಮೈಗ್ರೇನ್. ಹಾಗಂದರೆ ಪುರುಷರಿಗೆ ಇಂತಹ ರೋಗದ ಸಮಸ್ಯೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಪುರುಷರಿಗೂ ಇಂತಹ ಸಮಸ್ಯೆಗಳಿರುತ್ತೆ. ಅದಕ್ಕೆ ನಾನಾ ಕಾರಣಗಳನ್ನು ನಾವು ಕಂಡುಹಿಡಿಬೋದು. ನಮ್ಮ ಟೆನ್ಷನ್ ಆಗಿರ್ಬೋದು, ಜೀವನದಲ್ಲಿ ನಡೆಯುವಂತಹ ಹಲವಾರು ಘಟನೆಗಳಿಂದ ಆಗಿರ್ಬೋದು, ಮುಂತಾದ ವಿಚಾರಗಳಿಂದ ಇಂತಹ ಸಮಸ್ಯೆಗಳು ನಮ್ಮಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅದಕ್ಕೆ ನಾವು ನೋವು ನಿವಾರಕ ಔಷಧಗಳನ್ನು ತೆಗೊಳ್ಳುತ್ತೇವೆ. ಇನ್ನು ಕೆಲವು ಡಾಕ್ಟರ್ ಹತ್ರ ಹೋಗಿ ಕಣ್ಣನ್ನು ಪರೀಕ್ಷೆ ಮಾಡಿಕೊಳ್ಳುತ್ತೇವೆ. ಮತ್ತು ಹಲವಾರು ರೀತಿಯಲ್ಲಿ ನಾವು ಅದಕ್ಕೆ ಪರಿಹಾರವನ್ನು ಹುಡುಕಿಕೊಳ್ಳುತ್ತೇವೆ. ಆದರೆ ಅದಕ್ಕೆ ಸರಿಯಾದ ಪೂರ್ಣವಾಗಿ ಅದನ್ನು ಗುಣಪಡಿಸುವಂತಹ ಯಾವುದೇ ಒಂದು ಔಷಧಿ ನಮಗೆ ತಿಳಿದಿರುವುದಿಲ್ಲ. ಅಂತಹ ಜನಗಳಿಗಾಗಿ ನಿಮ್ಮ ಮನೆಯಲ್ಲೇ ಸಿಗುವಂತಹ, ಮನೆಯಲ್ಲೇ ಮಾಡಬಹುದಾದಂತಹ ಕೆಲವು ಔಷಧಿಗಳ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ವಿಷಯ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂಥ ಔಷಧಿಗಳ ಬಗ್ಗೆ ಕೆಲವೇ ಕೆಲವು ಔಷಧಿಗಳಿಂದ ಹರ್ಬಲ್ ಟೀ ಮಾಡಿಕೊಂಡು ನೀವು ಕುಡಿದರೆ ನಿಮ್ಮ ಇಂಥ ಸಮಸ್ಯೆಯಿಂದ ನೀವು ಪೂರ್ಣವಾಗಿ ಮುಕ್ತಿ ಪಡೆದು ಸುಖವಾಗಿ ಜೀವನ ಮಾಡಬಹುದು. ಆ ಔಷಧಿಗಳ ಬಗ್ಗೆ ಹೇಳುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ನಾನು ಮೈಗ್ರೇನ್ ತಲೆನೋವಿಗೆ ಬೇಕಾದಂತಹ ಒಂದು ಹರ್ಬಲ್ ಟೀಯ ಬಗ್ಗೆ ನಿಮಗೆ ಜೊತೆ ಹಂಚಿಕೊಳ್ಳುತ್ತೇನೆ. ಆ ಟೀನ ಯಾವ ರೀತಿ ನೀವು ಮಾಡಬೇಕು, ಯಾವ ಯಾವ ಔಷಧಿಗಳನ್ನು ಅಂದರೆ ಗಿಡಮೂಲಿಕೆಗಳನ್ನು ನೀವು ಬಳಸಬೇಕು, ಅದು ಎಲ್ಲಿ ಸಿಗುತ್ತದೆ, ಅದರಿಂದ ನಾವು ಯಾವ ರೀತಿಯ ಸುಖವನ್ನು ಅನುಭವಿಸಲು ಸಾಧ್ಯ, ಯಾವ ರೀತಿ ನಾವು ಸಂತೋಷವನ್ನು ಅನುಭವಿಸಲು ಸಾಧ್ಯ, ಅದನ್ನು ಮಾಡಿ ಯಾವಾಗ ಕುಡಿಯುವುದು, ಹೇಗೆ ಕುಡಿಯುವುದು, ಹರ್ಬಲ್ ಟೀಯನ್ನು ಮಾಡುವುದು ನಾವು ಟೀ ಸೊಪ್ಪಿನಿಂದ ಮಾಡ್ತೀವೋ ಅಥವಾ ಬೇರೆ ಇದರಿಂದ ಮಾಡ್ತೀವೋ ಮುಂತಾದ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕು. ಅಂಥ ವಿಚಾರಗಳು ನಿಮ್ಮ ಜೀವನದಲ್ಲಿ ನಿಮಗೆ ಹೆಚ್ಚಿನ ಉಪಯೋಗಕ್ಕೆ ಬರುತ್ತದೆ. ಸಾಮಾನ್ಯವಾಗಿ ನಿಮ್ಮ ಮನೆಯ ಸುತ್ತಲೂ ಬೆಳೆಯುವಂಥ ಕೆಲವು ಗಿಡಮೂಲಿಕೆಗಳು ಅಥವಾ ನಾವು ಬೆಳೆಸಿ ಅದರಿಂದ ಅನುಕೂಲ ಪಡೆಯಬಹುದಾದ ಕೆಲವು ವಸ್ತುಗಳಿಂದ ನಾವು ಇಂತಹ ಮೈಗ್ರೇನ್ ಎಂಬ ಅಂತಹ ತಲೆನೋವನ್ನು ನಿವಾರಿಸಿಕೊಂಡು ನಾವು ಜೀವನದಲ್ಲಿ ಸುಖವಾಗಿರಲು ಸಾಧ್ಯ. ಹಾಗಾದರೆ ಆ ಔಷಧಿಗಳು ಯಾವುದು, ಆ ಔಷಧಿಗಳ ಬಗ್ಗೆ ಹೇಗೆ ತಿಳಿದುಕೊಳ್ಳುವುದು ಹೇಗುವುದು, ಅದನ್ನು ಎಲ್ಲಿ ಸಿಗುತ್ತದೆ ಮುಂತಾದ ವಿಚಾರಗಳನ್ನು ನಾನು ಹೇಳ್ತೇನೆ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ನೀವು ಸುಖವಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಲು ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಯಾವ ರೀತಿಯ ವಿಡಿಯೋಗಳನ್ನು ಇಷ್ಟಪಡುತ್ತೀರಿ ಎಂಬುದನ್ನು ನೀವು ತಿಳಿಸಿದರೆ ಇನ್ನೂ ಅನುಕೂಲ. ಇದರಿಂದ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಎಂಬುದನ್ನು ತಿಳಿಸಿದರೆ ಅದು ಅನುಕೂಲ. ಆದರೆ ಸುಮ್ಮನೆ ಸುಮ್ಮನೆ ಬೇಕಾ ಬಿಟ್ಟು ಏನೇನು ಬರೆಯುವುದಲ್ಲ, ಇದಕ್ಕೆ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುವುದು ನಿಮ್ಮದು ಮುಖ್ಯ ಕರ್ತವ್ಯ. ಈಗ ನೋಡಿ, ಅದಕ್ಕೇನು ಬೇಕು? ಇಂತಹ ರೋಗ ನಿವಾರಕ ಔಷಧಿಯನ್ನು ತಯಾರಿಸಲು ಅಥವಾ ಟೀ ತಯಾರಿಸಲು ಏನು ಬೇಕು? ಏನು ಬೇಡ. ಬ್ರಹ್ಮಿ ಅಂತ ನೀವು ಕೇಳಿರ್ಬೋದು. ಬ್ರಹ್ಮಿ ಸಾಮಾನ್ಯವಾಗಿ ಬ್ರಹ್ಮಿ ಅನ್ನೋದು ಒಂದು ಗಿಡ. ಆ ಗಿಡವನ್ನು ನೀವು ಮನೆಯಲ್ಲೇ ಬೆಳೆಸ್ಕೋಬೋದು, ಇಲ್ಲ ಅಂದರೆ ಅದನ್ನು ನೀವು ಆಯುರ್ವೇದಿಕ ಔಷಧಿಗಳನ್ನು ಮಾಡುವ ಅಂಗಡಿಯಿಂದ ಕೊಂಡುಕೊಂಡು ತರಬಹುದು. ಅದಕ್ಕಾಗಿ ಏನು ಮಾಡಿರ್ತಾರೆ ಅಂದರೆ ಅವರು ಈ ಎಲೆಯನ್ನು, ಬ್ರಹ್ಮಿಯ ಎಲೆಯನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ಪುಡಿಯ ರೂಪದಲ್ಲಿ, ಚೂರ್ಣ ರೂಪದಲ್ಲಿ ನಿಮಗೆ ಕೊಡ್ತಾರೆ. ಅಂತಹ ಚೂರ್ಣವನ್ನು ನೀವು ಕೊಂಡುಕೊಂಡು ಬಂದು, ಅಥವಾ ನಿಮ್ಮಲ್ಲಿ ಬ್ರಹ್ಮಿ ಇದ್ದರೆ, ಬ್ರಹ್ಮಿ ಅನ್ನೋದು ಇದ್ದರೆ ಅದನ್ನು ತಂದು ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡ್ರೆ ಇದನ್ನು ಬಳಸಲು ಸಾಧ್ಯ.
1 ಟೀ ಸ್ಪೂನ್ ಒಣಗಿದ ಬ್ರಹ್ಮಿಯ ಎಲೆ ಪುಡಿಯನ್ನು ನೀವು ತಗೊಬೇಕು. ಅದೇನು ಮಾಡುತ್ತೆ? ಮನಸ್ಸನ್ನು ಶಾಂತಗೊಳಿಸುತ್ತದೆ, ನಮ್ಮ ಮನಸ್ಸಿಗಾಗಿರುವಂತಹ ಟೆನ್ಷನ್ನ ಕಡಿಮೆ ಮಾಡುತ್ತೆ. ಅಂಥ ಶಕ್ತಿ ಬ್ರಹ್ಮಿಗೆ ಇದೆ. ಸಾಮಾನ್ಯವಾಗಿ ಅದನ್ನು ನಾವು ಹಲವು ರೀತಿಯಲ್ಲಿ ಚಟ್ನಿ ಮಾಡಿ ಉಪಯೋಗಿಸುವುದುಂಟು, ಹಾಗೆ ಉಪಯೋಗಿಸುವುದುಂಟು. ಅದನ್ನು ನಾವು ಇಲ್ಲಿ ಟೀ ಮಾಡಿ ಬಳಸುವಂತಹ ರೀತಿಯ ಬಗ್ಗೆ ಹೇಳ್ತೇನೆ. ಎರಡನೇದಾಗಿ 1 ಟೀ ಸ್ಪೂನ್ ಒಣಗಿದ ತುಳಸಿ ಎಲೆಯ ಪುಡಿ. ಅಂದರೆ ತುಳಸಿ ನಿಮಗೆ ಗೊತ್ತು, ತುಳಸಿ ಇಲ್ಲದಿರೋ ಮನೆಗಳೇ ಕಡಿಮೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಳಸಿ ಎಲೆಯನ್ನು ಒಣಗಿಸಿ ಪುಡಿ ಮಾಡಬೇಕು. ಆ ಪುಡಿಯಲ್ಲಿ ಅದು 1 ಚಮಚ ಅಂದರೆ 1 ಟೀ ಸ್ಪೂನಷ್ಟು ಅದನ್ನು ಸೇರಿಸಬೇಕು. ಅದನ್ನು ಹೆಂಗೆ ಮಾಡಬೇಕು? ಅದರಿಂದ ಏನು ಉಪಯೋಗ? ಅದು ನಮ್ಮ ಸ್ಟ್ರೆಸ್ಸನ್ನು ಅಂದರೆ ಸ್ಟ್ರೆಸ್ಸನ್ನು ಕಡಿಮೆಗೊಳಿಸುತ್ತದೆ, ಸ್ಟ್ರೆಸ್ಸನ್ನು ಇಲ್ಲದಂತೆ ಮಾಡುತ್ತದೆ. ಆ ಸ್ಟ್ರೆಸ್ ಹೋದರೆ ನಮ್ಮ ಅಂದರೆ ಆತಂಕ, ಒಂಥರ ಆತಂಕ ಭಯ ಇರುತ್ತಲ್ಲ, ಅದು ಕಡಿಮೆ ಆಗುತ್ತದೆ. ಆದ್ದರಿಂದ ಕ್ರಮೇಣ ನಮ್ಮ ತಲೆನೋವು ಕಡಿಮೆ ಆಗುತ್ತದೆ. ಮೂರನೇದಾಗಿ ಅರ್ಧ ಟೀ ಸ್ಪೂನ್ ಒಣಶುಂಠಿಯ ಪುಡಿ. ಒಣಶುಂಠಿ ಅಂದರೆ ಗೊತ್ತು, ಒಣಶುಂಠಿ ಸಿಗುತ್ತೆ, ಅದನ್ನು ಪುಡಿ ಮಾಡಿ ಇರ್ತಾರೆ. ಆ ಪುಡಿ ನಿಮಗೆ ಆಯುರ್ವೇದ ಅಂಗಡಿಗಳಲ್ಲಿ ಸಿಗುತ್ತದೆ. ಆ ಥರ ಪುಡಿಯನ್ನು ತಗೊಬೇಕು. ಅಲ್ಲದಿದ್ದರೆ 1 ಅಂಗುಲದ ಉದ್ದರಿಸಿ ಅದರ ಸಿಪ್ಪೆಯನ್ನು ಸುಲಿದು ಜಜ್ಜಿ ಅದನ್ನು ಸಹ ಬಳಸಬಹುದು. ಈಗ ನಮಗೆ ಶುಂಠಿ ಪುಡಿ ಸಿಗಲಿಲ್ಲ ಅಂದರೆ ಇವು ನಮ್ಮ ಸಾಮಾನ್ಯವಾಗಿ ಸಿಗುವ ಅಡಿಗೆಗೆ ಬಳಸುವಂತಹ ಶುಂಠಿಯನ್ನೇ ನಾವು ಇದಕ್ಕಾಗಿ ಬಳಸಬಹುದು. ಅದೇ ರೀತಿ ಇದು ಏನಾಗುತ್ತೆ ಅಂದರೆ ನಮ್ಮ ದೇಹದ ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಉರಿಯೂತ ಅಂದರೆ ನಮ್ಮ ನೋವಿಗೆ ಕಾರಣವಾಗುವುದು ಉರಿಯೂತಗಳೇ. ಹೆಚ್ಚಿನ ನೋವಿಗೆ ರಕ್ತ ಪರಿಚಲನೆಯನ್ನು ತಡೆಯುವಂತಹ ಉರಿಯೂತಗಳು ಅದನ್ನು ಕಡಿಮೆಗೊಳ್ಳುತ್ತೆ, ಅದನ್ನು ಶಮನಗೊಳಿಸುತ್ತದೆ. ಉರಿಯೂತವನ್ನು ಶಮನಗೊಳಿಸಿದಾಗ ಸಾಮಾನ್ಯವಾಗಿ ನೋವು ಕಡಿಮೆಯಾಗುತ್ತದೆ ಎಂಬುದು ಇದರಿಂದ ನಾವು ತಿಳಿಬಹುದು. ಉರಿಯೂತವನ್ನು ಶಮನಗೊಳಿಸುವಂಥ ಔಷಧಿ ಈ ಶುಂಠಿ. ಈ ಶುಂಠಿಯನ್ನು ನಾವು ಹೇಗೆ ಬಳಸೋದು? ಅದನ್ನು ಈ ಕಷಾಯದಲ್ಲಿ ಬೆರೆಸಬೇಕು. ಇನ್ನು ಸ್ವಲ್ಪ 1 ಚಮಚದಷ್ಟು ಕೊತ್ತಂಬರಿ ಬೀಜ, ಕೊತ್ತಂಬರಿ ಬೀಜ ಇದೆಲ್ಲ, ಕೊತ್ತಂಬರಿ ಬೀಜವನ್ನು ಜಜ್ಜಬೇಕು. ಜಜ್ಜಿ ಅದನ್ನು ಸಹ ಇದರ ಜೊತೆ ಸೇರಿಸಬೇಕು. ಒಂದು ಅರ್ಧ ಸ್ಪೂನು, 1 ಸ್ಪೂನ್ನಷ್ಟು ಅದನ್ನು ಬಳಸಬೇಕು. ಹಾಗೆ ನೋಡಿ, 1/4 ಟೀ ಸ್ಪೂನ್ ಫೆನಾಲ್ ಸೀಡ್ಸ್ ಅಂದರೆ ಗೊತ್ತಾ? ಫೆನಾಲ್ ಸೀಡ್ಸ್ ಅಂದರೆ ಅದೇ ನಮ್ಮ ಸೋಂಪಿನ ಕಾಳು. ಸೋಂಪಿನ ಕಾಳನ್ನು 1/4 ಟೀ ಸ್ಪೂನ್ ಸೋಂಪಿನ ಕಾಳು. ಇದು ದೇಹದ ಶಾಖವನ್ನು ಅಥವಾ ದೇಹದ ತಾಪವನ್ನು ನಿಯಂತ್ರಿಸಿ ದೇಹವನ್ನು ತಂಪಾಗಿರುವಂತೆ ಮಾಡುತ್ತದೆ. ದೇಹವನ್ನು ತಂಪಾಗಿರುವಂತೆ ಮಾಡುವುದರಿಂದ ನಿದ್ದೆ ಬರುತ್ತೆ. ಈ ಜಜ್ಜಿದ ಕೊತ್ತಂಬರಿ ಇದೆಯಲ್ಲ, ಕೊತ್ತಂಬರಿ ಬೀಜ, ಅದು ಪಿತ್ತ ಮತ್ತು ಕಫವನ್ನು ಕರಗಿಸಿ ನಮ್ಮ ದೇಹಕ್ಕೆ ಹಗುರ ಭಾವನೆಯನ್ನು ತರುತ್ತದೆ. ಆದ್ದರಿಂದ ನಮ್ಮ ಮನಸ್ಸಿಗೆ ಹಿತವಾಗುವಂಥ ರೀತಿಯಲ್ಲಿ ನಾವು ಮಲಗಿ ನಿದ್ರೆ ಮಾಡಲು ಸಾಧ್ಯ.
ಇನ್ನು ಕೆಲವೊಮ್ಮೆ ನೀವು ಪುದೀನ ಸೊಪ್ಪಿರುತ್ತೆ, ಈ ಪುದೀನವನ್ನು ನೀವು ಬೇಕಾದರೆ ಹಾಕಿ, ಬೇಡದಿದ್ದರೆ ಬಿಡಿ. ಅದು ಒಂದೆರಡು ಮೂರು ಎಲೆಗಳನ್ನು ಇದರೊಳಗೆ ಹಾಕಿ ಇಡಬಹುದು. ಅದು ದೇಹವನ್ನು ತಂಪಾಗಿಡುತ್ತದೆ, ದೇಹದ ಟೆನ್ಷನ್ ಕಡಿಮೆ ಮಾಡುತ್ತದೆ. ಆಮೇಲೆ ನೀವು ಇದು ಮಾಡೋದು ಹೇಗೆ? ಈಗ ನಾನು ಹೇಳಿದಂಥ 5-6 ವಸ್ತುಗಳನ್ನು ಇಟ್ಕೊಳ್ಳಿ, ತೆಗೆದಿಟ್ಕೊಳ್ಳಿ. ತೆಗೆದಿಟ್ಟುಕೊಂಡು ಅದರಲ್ಲಿರುವಂಥ ನಾನು ಗುಣಗಳನ್ನು ಹೇಳಿದೆ, ಅದು ಎಲ್ಲಿ ಸಿಗುತ್ತಂತ ಹೇಳಿದೆ. ಅದು ನಿಮಗೆ ಇಂಥ ವಸ್ತುಗಳು ನಿಮಗೆ ಕೊಂಡುಕೊಳ್ಳಲು ಸಿಗುತ್ತದೆ. ಯಾವ ಅಲ್ಲ, ಇದು ನಿಮ್ಮ ಮನೆಯಲ್ಲೇ ಬೆಳೆಯುವಂಥ ವಸ್ತುಗಳಿಂದ ನೀವು ತಯಾರಿಸಬಹುದು, ಕೊಂಡುಕೊಳ್ಳಲು ಸಿಗುವುದು. ಆಯುರ್ವೇದ ವಸ್ತುಗಳನ್ನು ಅಥವಾ ಗ್ರಂಥಿ ಅಂಗಡಿಗಳಲ್ಲಿ ಇದು ಸಿಗುತ್ತದೆ. ಹೀಗೆ ಇದನ್ನು ನೀವು ಬಳಸಬೇಕಾದ್ರೆ ಹೇಗೆ ಮಾಡಬೇಕು, ಹೇಗೆ ಟೀ ಮಾಡುವುದು ಹೇಗೆ ಅಂದರೆ, ನೀವು ಇದನ್ನು 1-2 ಲೋಟ ನೀರು, 2 ಕಪ್ ನೀರನ್ನು ಕುದಿಸಬೇಕು, ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಮರಳುವಂತೆ ಮಾಡಿ ಅದನ್ನು ಕುದಿಸಿದ ಮರಳುತ್ತಿರುವಾಗ ಅದಕ್ಕೆ ಈ ಹೇಳಿದಂತಹ 5-6 ವಸ್ತುಗಳನ್ನು ನೀವು ಅದಕ್ಕೆ ಹಾಕಬೇಕು. 5-6 ವಸ್ತುಗಳನ್ನು, ಈ ಹೇಳಿದಂತಹ ಈ ಔಷಧಿಗಳನ್ನು, ಈ ಗಿಡಮೂಲಿಕೆಗಳನ್ನು ಅದಕ್ಕೆ ಹಾಕಿ ಒಂದು 5ರಿಂದ 7 ನಿಮಿಷಗಳ ಕಾಲ ಸಿಮ್ಮಿನಲ್ಲಿ ಅಂದರೆ ಕಡಿಮೆ ಬೆಂಕಿಯಲ್ಲಿ ಅದನ್ನು ಮತ್ತೆ ಕುದಿಸಬೇಕು. ಅಂದರೆ 5ರಿಂದ 7 ನಿಮಿಷ. ಆಮೇಲೆ ಅದನ್ನು ಇಳಿಸಿ, ಒಲೆಯಿಂದ ಇಳಿಸಿ ಅದನ್ನು ನೀವು ಸೋಸಿ ಒಂದು ಕಪ್ಪಿಗೆ ಹಾಕಿಕೊಂಡು ಇನ್ನು ಬೆಚ್ಚಗಿರುವಾಗಲೇ ಅದನ್ನು ಕಪ್ಪಿಗೆ ಹಾಕ್ಕೊಂಡು ಬೇಕಾದರೆ ಒಂದು ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿಕೊಳ್ಳಿ. ಅಂದರೆ ಅವಶ್ಯಕ ಇದ್ದರೆ ಮಾತ್ರ. ಕೆಲವರಿಗೆ ಜೇನುತುಪ್ಪ ಆಗೋದಿಲ್ಲ, ಯಾಕಂದರೆ ಶುಗರ್ನಂಥ ಕಾಯಿಲೆ ಇರುವವರಿಗೆ ಅದು ತೊಂದರೆ ಕೊಡುತ್ತೆ. ಆದ್ದರಿಂದ ಅಂತಹ ಸಮಸ್ಯೆ ಇದ್ದವರು ಜೇನುತುಪ್ಪವನ್ನು ಹಾಕಬಾರ್ದು, ಇಲ್ಲದಿದ್ದರೆ ಜೇನುತುಪ್ಪವನ್ನು ಹಾಕ್ಬೋದು. ಹಾಕಿ ನೀವು ಇದನ್ನು ಸ್ವಲ್ಪ ಬೆಚ್ಚಗಿರುವಾಗಲೇ, ಸಾಮಾನ್ಯ ಬೆಚ್ಚಗಿರುವಾಗಲೇ ನಿಧಾನವಾಗಿ ಸಿಪ್ ಮಾಡಿಕೊಂಡು ಅದನ್ನು ಕುಡಿಬೇಕು. ಒಟ್ಟಿಗೆ ಒಂದೇ ಸರಿ ಕುಡಿಯಲ್ಲ, ಸಿಪ್ ಮಾಡಿಕೊಂಡು ಕುಡಿತಾ ಇರಬೇಕು. ಸಿಪ್ ಕುಡ್ಕೊಂಡು ಹಾಗೆ ಶಾಂತವಾಗಿ ಕಾಮಾಗಿರುವಂತಹ, ಅಂದರೆ ಯಾವುದೇ ಗಲಾಟೆ ಇಲ್ಲದಂತಹ, ಹೆಚ್ಚಿನ ಬೆಳಕಿಲ್ಲದಂತಹ ರೂಮಿನಲ್ಲಿ ನೀವು ಮಲಗಿಕೊಳ್ಬೇಕು. ಹೀಗೆ ನೀವು ದಿನದಲ್ಲಿ 3 ಹೊತ್ತು ಕುಡಿತಾ ಬಂದರೆ ನಿಮ್ಮ ಆ ಮೈಗ್ರೇನ್ ಎಂಬ ತಲೆನೋವಿನಿಂದ ನೀವು ಮುಕ್ತರಾಗಿ ಸುಖವನ್ನು ಅನುಭವಿಸುವಂತಹ ಒಂದು ಅವಕಾಶ ಸಿಗುತ್ತೆ. ಅಂದರೆ ಇದನ್ನು ಒಂದು ದಿವಸಕ್ಕೆ ಮಾಡಿದರೆ ನಿಮಗೆ ಕಡಿಮೆ ಆಗೋದಿಲ್ಲ, ಅಥವಾ 2 ದಿವಸ ಕಡಿಮೆ ಆಗಿಲ್ಲ. ಇದನ್ನು ಒಂದು 15 ದಿವಸವಾದರೂ ಇದನ್ನು ಮುಂದುವರಿಸಬೇಕು. ಆಮೇಲೆ ನಿಮಗೆ ಇಂತಹ ಮೈಗ್ರೇನ್ ತಲೆನೋವು ಎಂಬುದು ಬರೋದಿಲ್ಲ. ಅಂದರೆ ಇದು ಹರ್ಬಲ್ ಟೀ, ಅಂದರೆ ಮೈಗ್ರೇನನ್ನು ರೋಗವನ್ನು ಗುಣಪಡಿಸುವಂತಹ ಒಂದು ಟೀ, ಅಂದರೆ ಹರ್ಬಲ್ ಟೀ. ಟೀ ಅಂದರೆ ನಾನು ಹೇಳಿದ್ನಲ್ಲ, ಆ ರೀತಿ ಮಾಡಬೇಕು. ಯಾವುದ್ಯಾವುದು? 1 ಚಮಚ ಅಂದರೆ 1 ಟೀ ಸ್ಪೂನ್ ಒಣಗಿದ ಬ್ರಹ್ಮಿ ಎಲೆಯ ಪುಡಿ, 1 ಚಮಚ ಒಣಗಿದ ತುಳಸಿ ಎಲೆಯ ಪುಡಿ, ಅರ್ಧ ಟೀ ಸ್ಪೂನ್ ಒಣ ಶುಂಠಿ ಪುಡಿ, ಇಲ್ಲದಿದ್ದರೆ 1 ಅಂಗುಲ ಉದ್ದದ ಹಸಿ ಶುಂಠಿ, ಮತ್ತು ಅರ್ಧ ಸ್ಪೂನ್ನಷ್ಟು ಜಜ್ಜಿದ ಕೊತ್ತಂಬರಿ ಬೀಜ, ಹಾಗೆ 1/4 ಟೀ ಸ್ಪೂನ್ ಸೋಂಪಿನ ಕಾಳು, ಇಷ್ಟನ್ನು ನಾವು ಹಾಕಿ ಬೇಯಿಸಬೇಕು. ಬೇಕಾದರೆ ಪುದೀನ ಸೊಪ್ಪನ್ನು ಒಂದು 2-3 ಎಲೆಯನ್ನು ಅದಕ್ಕೆ ಹಾಕ್ಬೋದು. ಹಾಗೆಯೇ ಅದನ್ನು ಕುದಿಸಿ ಆರಿಸಿ ಕುಡಿದಾಗ ಅದಕ್ಕೆ ಜೇನುತುಪ್ಪವನ್ನು ಅವಶ್ಯಕತೆವಿದ್ದವರು ಮಾತ್ರ ಅದನ್ನು ಕುಡಿಯಬಹುದು. ಈಗ ಕುಡಿಯುತ್ತಾ ಬಂದರೆ ನಿಮ್ಮ ತಲೆನೋವು, ಸಾಮಾನ್ಯವಾಗಿ ಹೆಂಗಸರಿಗೆ ಬರುವಂಥ ಇಂತಹ ತಲೆನೋವು ಬಹಳ ತೊಂದರೆ ಕೊಡುತ್ತೆ. ಅವರ ಜೀವನದಲ್ಲಿ ಇಂತಹ ನೋವನ್ನು ಅನುಭವಿಸಿದವರು ತುಂಬ ಜನರಿದ್ದಾರೆ. ಅಂಥ ನೋವು ಅನುಭವಿಸದೇ ಇರುವವರು ಬಹಳ ಕಡಿಮೆ ಅಂತ ಹೇಳ್ಬೋದು. ಯಾಕಂದರೆ ಮೈಗ್ರೇನ್ ಅನ್ನೋದು ಮಹಿಳೆಯರಿಗೆ ಹೆಚ್ಚಾಗಿ ಕಂಡುಬರುವಂಥ ಒಂದು ರೋಗ. ಹಾಗಂತೇಳಿ ನಾವು ಪುರುಷರಿಗಿಲ್ಲ, ಗಂಡಸರಿಗೆ ಯಾವುದೂ ಇಂಥ ರೋಗ ಬರಲ್ಲ ಅಂತಲ್ಲ, ಅವರಿಗೂ ಇರುತ್ತದೆ. ಅಂತಹ ರೋಗ ಬಂದಾಗ ನಾವು ಇಂತಹ ಔಷಧಿಗಳನ್ನು ಅಥವಾ ಇಂತಹ ಹರ್ಬಲ್ ಟೀಯನ್ನು ಮಾಡಿ ಕುಡಿಯುವುದರಿಂದ ನೀವು ಇದರಿಂದ ನೋವನ್ನು ನೀವು ಗುಣಪಡಿಸಿಕೊಂಡು ಸುಖವಾಗಿ ನಿದ್ರೆ ಮಾಡಬಹುದು. ಸುಖವಾಗಿ ನಿದ್ರೆ ಮಾಡಿ ಸುಖವಾಗಿ ಎದ್ದೇಳಬಹುದು. ನಾಳೆಯ ದಿನ ಹೇಗಿರುತ್ತೋ ಎಂಬ ಚಿಂತೆಯಿಂದ ನೀವು ಮುಕ್ತರಾಗಬಹುದು. ಯಾಕಂದರೆ ಈ ತಲೆನೋವು ಬಂದರೆ ಕೆಲವು 3-4 ದಿನ, 5-6 ದಿನವೂ ಕಂಟಿನ್ಯೂಸ್ ಆಗಿರುತ್ತೆ. ಅದರಿಂದ ಅವರು ಇಂತಹ ರೋಗ ಬಂದಾಗ ಇಂತಹ ಹರ್ಬಲ್ ಟೀಯನ್ನು ನೀವು ತಯಾರಿಸಿಕೊಳ್ಳಿ. ಇದನ್ನು ನಿಮಗೆ 2-3 ಹೊತ್ತು, ದಿನದಲ್ಲಿ 2-3 ಹೊತ್ತು ಮಾಡಿ ಕುಡಿತಾ ಬನ್ನಿ. ನಾನು ಹೇಳ್ದಲ್ಲ, ಅದೇ ರೀತಿ ಕುದಿಸಿ ಆರಿಸಿ ಇನ್ನೂ ತೇವ ಅದು ಹೆಚ್ಚು ತಂಪಾಗಬಾರ್ದು, ಕುಡಿಯುವಷ್ಟು ಬಿಸಿ ಇರಲಿ. ಆ ಬಿಸಿಯಾಗಿ ಕುಡಿಯುವುದರಿಂದ ನಿಮ್ಮ ದೇಹಕ್ಕೆ ನಾನು ಮೊದಲೇ ಹೇಳಿದಂಥ ಮನಸ್ಸನ್ನು ಶಾಂತಗೊಳಿಸುತ್ತದೆ. ತಲೆ ಅದು ಥರ ಸ್ಟ್ರೆಸ್ ಅಂದರೆ ನಮ್ಮ ಆತಂಕವನ್ನು ಕಡಿಮೆ ಮಾಡುತ್ತದೆ. ಅದು ಹಾಗೆಯೇ ನಮ್ಮ ಉರಿಯೂತವನ್ನು ಕಡಿಮೆ ಮಾಡುತ್ತದೆ, ಕಫವನ್ನು ಕರಗಿಸುತ್ತದೆ. ಆಮೇಲೆ ಶಾಖವನ್ನು, ನಮ್ಮ ತಾಪವನ್ನು, ನಮ್ಮ ದೇಹ ತಾಪವನ್ನು ನಿಯಂತ್ರಿಸಿ ದೇಹವನ್ನು ತಂಪು ಮಾಡುತ್ತದೆ. ಇಂತಹ ಎಲ್ಲ ಕ್ರಮಗಳಿಂದ ನಿಮ್ಮ ಇಂತಹ ಸಮಸ್ಯೆ ಪರ್ಮನೆಂಟಾಗಿ ಅಂದರೆ ಶಾಶ್ವತವಾಗಿ ಪರಿಹಾರವಾಗುತ್ತದೆ. ನಿಮಗೆ ಮತ್ತೆಂದೂ ಇಂತಹ ರೋಗ ಬರುವುದಿಲ್ಲ. ಒಂದೇ ದಿನಕ್ಕೆ ಹೋಗೋದಿಲ್ಲ, ಒಂದಲ್ಲ ಎರಡಲ್ಲ 3-4 ದಿನ ಅಥವಾ 7 ದಿನಗಳ ಕಾಲ ಇಲ್ಲ 15 ದಿನಗಳ ಕಾಲ ನೀವು ಇಂತಹ ಹರ್ಬಲ್ ಟೀಯನ್ನು ಕುಡಿತಾ ಬಂದರೆ ನಿಮಗೆ ಇಂತಹ ಸಮಸ್ಯೆಗಳು ಮತ್ತೆ ಬರುವುದಿಲ್ಲ. ಇಂತಹ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ ನೋಟಿಫಿಕೇಷನ್ ಬರುತ್ತಾ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ಇಂತಹ ಗಿಡಮೂಲಿಕೆಗಳಿಂದ ಗುಣಪಡಿಸಬಹುದಾದ ಸಾಮಾನ್ಯ ರೋಗಗಳ ಬಗ್ಗೆ ಇನ್ನಷ್ಟು ವಿಡಿಯೋಗಳು ಬರಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.